ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. ನಾವು ಇವತ್ತು ನಮ್ಮೂರ ಪಕ್ಕದಲ್ಲೇ ಒಂದು ತೇರಿತ್ತು ನಿನ್ನೆ ರಾತ್ರಿ ಹೋಗೋಕ್ಕಾಗಿಲ್ಲ. ಸೊ ಇವತ್ತು ಹೋಗಿ ಬರೋಣ ಅಂತ ಹೋಗ್ತಾ ಇದ್ದೀವಿ. ಪಾಪು ಮಲಗಿದ್ದಾನೆ, ಸ್ನಾನ ಮಾಡಿ ಮಲಗಿದ್ದಾನೆ. ಸೊ ಈಗ ಒಂದು 3 ಅವರ್ಸ್ ನಿದ್ದೆ ಮಾಡ್ತಾನೆ. ಸೊ ಈ ಟೈಮಲ್ಲೇ 1 ಅವರ್ ಹಾಗೆ ಹೋಗಿ ಬಂದುಬಿಡೋಣ ಅಂತ, ಇಲ್ಲೇ ಹತ್ತಿರ ಇದೆ. ಸೊ ಹೋಗ್ತಾ ಅಲ್ಲಿ ನಮ್ಮ ಶಾಲೆ ಕೂಡ ಬರುತ್ತೆ. ನಮ್ಮ ಶಾಲೆ ಓದಿದ ಜಾಗ ಅದು. ತುಂಬ ಮೆಮೊರೀಸ್ ಇದೆ ಅಲ್ಲಿ. ಅದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತೀನಿ, ಬನ್ನಿ ನೋಡೋಣ.
ಇದೇ ನೋಡಿ ನಾನು ಕಲ್ತಿದ್ದ ಶಾಲೆ ಬಂತು. ಇಲ್ಲಿ ತುಂಬ ಮೆಮೊರೀಸ್ ಇದೆ ನಂದು. ಫಸ್ಟು ಒಂದು ಮೆಮೊರಿ ಹೇಳಬೇಕು ಅಂದರೆ, ನಾನು ಫಸ್ಟ್ ಡೇ ಫಿಫ್ತಿಂದ ಇಲ್ಲಿ ಬರೋಕ್ಕೆ ಸ್ಟಾರ್ಟ್ ಮಾಡಿದ್ದು. ಫಸ್ಟ್ ಡೇ ಏನಾಯಿತು, ಸೈಕಲ್ ತೊಗೊಂಡು ಬರ್ತಾಯಿದ್ದೆ. ಸೈಕಲ್ ತೊಗೊಂಡು ಬಂದು ಇಲ್ಲೇ ಇದೇ ಗೇಟ್ ಹತ್ರನೇ ಬಂದು ನಿಂತ್ಕೊಂಡಿರೋ ಸೈಕಲಿಗೆ ಗುದ್ದಿ, ನಾನು ಮತ್ತು ಸೈಕಲ್ ಅವರು ಇನ್ನೊಬ್ಬರು ನಿಂತ್ಕೊಂಡಿದ್ರಲ್ಲ, ಅವರು ನಮ್ಮೂರವರೇ, ನನಗೆ ಪರಿಚಯ ಇದ್ದವರೇ, ಅವರಿಗೆ ಕೊಟ್ಟು ಬಿದ್ದುಬಿಟ್ಟಿದ್ವಿ. ಸೊ ಅವರಿಗೂ ಫುಲ್ ಗಾಯ ಆಗಿತ್ತು. ನಾನು ಎಲ್ಲಿ ಅವರು ಬೈತಾರೇನೋ ಅಂತ ಫುಲ್ ಹೆದರ್ಕೊಂಡಿದ್ದೆ. ಬಟ್ ಅವರು ತುಂಬ ಅರ್ಥ ಮಾಡಿಕೊಂಡು ನನ್ನನ್ನು ತುಂಬ ಕೇರ್ ಮಾಡಿದರು. ಸೊ ಇದೊಂದು ಮೆಮೊರಿ. ಆಮೇಲೆ ಇದು ನೋಡಿ, ಈಗ ಫುಲ್ ಸ್ವಲ್ಪ ಚೇಂಜ್ ಆಗಿದೆ, ಬಟ್ ಇನ್ನೂ ಅಷ್ಟೇ ಸುಂದರವಾಗಿದೆ ಈ ಶಾಲೆ. ಇಲ್ಲಿ ರಿಪಬ್ಲಿಕ್ ಡೇದ್ದು ಸ್ವಲ್ಪ ಏನೋ ತಯಾರಿ ಮಾಡ್ಕೋತಾ ಇದ್ದರು ಅವರು. ಸೊ ಆಗಲೇ ಹೋಗಿದ್ದೆ ನಾನು. ಮತ್ತು ಇಲ್ಲಿ ಟೀಚರ್ ಕೂಡ ತುಂಬ ಸಪೋರ್ಟಿವ್ ಆಗಿದ್ದರು. ಇಲ್ಲಿ ಈ ಟೀಚರ್ ಇದ್ದಾರಲ್ಲ, ಅವರು ನನಗೆ ಕಲಿಸಿದವರು. ನಾನು ಸೆವೆಂತಲ್ಲಿರ್ತಾ ಅವರು ಬೇರೆ ಕಡೆಯಿಂದ ಟ್ರಾನ್ಸ್ಫರ್ ಆಗಿ ಬಂದಿದ್ದು. ಇಲ್ಲಿ ನೋಡಿ ಮಕ್ಕಳು ಎಲ್ಲ ರಂಗೋಲಿಯನ್ನು ಹಾಕ್ತಾ ಇದ್ದಾರೆ. ರಿಪಬ್ಲಿಕ್ ಡೇಗೆ ಎಲ್ಲ ತಯಾರಿ ಜೋರಾಗಿ ಮಾಡ್ತಾ ಇದ್ದಾರೆ. ಸೊ ರಿಪಬ್ಲಿಕ್ ಡೇ ಇರೋದು ಮಂಡೇ, ನಾನು ಹೋಗಿದ್ದು ಇಲ್ಲಿ ಶನಿವಾರ ಹೋಗಿದ್ದೆ. ಹಾಗೆ ಇಲ್ಲಿ ತುಂಬ ಹೂವಿನ ಗಿಡ, ತರಕಾರಿ ಗಿಡ ಎಲ್ಲ ಕೂಡ ಬೆಳೆದಿದ್ರು. ಎಲ್ಲ ಕೂಡ ಚೆನ್ನಾಗಿ ಬೆಳೆದಿತ್ತು. ಈಗ ಈ ಶಾಲೆಯನ್ನು ನೋಡ್ತಾ ಇದ್ದರೆ ತುಂಬ ಅಂದರೆ ತುಂಬಾ ಖುಷಿಯಾಗತ್ತೆ. ನಾವಿರಬೇಕಿದ್ರೆ ಇಷ್ಟೊಂದು ತರಕಾರಿ ಹೂವಿನ ಗಿಡ ಎಲ್ಲ ಇದ್ದಿಲ್ಲ. ಬಟ್ ಈಗ ನೋಡಿದ್ರೆ ಸ್ವಲ್ಪ ಹೆಚ್ಚಿಗೆನೇ ಡೆವಲಪ್ ಆಗಿದೆ ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿ ಕಾಣಿಸ್ತಾ ಕೂಡ ಇದೆ. ಸೊ ನನಗೆ ನೋಡಿ ತುಂಬ ಖುಷಿ ಆಯಿತು. ಹಾಗೆ ಇಲ್ಲಿ ಗ್ರಾಮ ಗ್ರಂಥಾಲಯ ಕೂಡ ಶಾಲೆಯಲ್ಲಿ ಮಾಡ್ಕೊಂಡಿದ್ದಾರೆ. ಹೀಗೆ ಇಲ್ಲಿ ಕೆಲವೊಂದಿಷ್ಟು ಮಕ್ಕಳು ಬಂದು ಮಕ್ಕಳಿಗೆ ಇಷ್ಟವಾದ ಪುಸ್ತಕ ಎಲ್ಲ ಇಟ್ಟಿದ್ದರು. ಸೊ ಅವರು ತಗೊಂಡು ಓದ್ತಾಯಿದ್ರು. ಸೊ ಇದನ್ನೆಲ್ಲ ನೋಡುವಾಗ ತುಂಬಾ ಖುಷಿ ಆಗುತ್ತೆ. ನಮ್ಮ ಹಳ್ಳಿ ಶಾಲೆನೂ ಯಾವುದೇ ಶಾಲೆಗಿಂತ ಕಡಿಮೆ ಇಲ್ಲ ಅಂತ ಅನಿಸತ್ತೆ.
ಆ ಕಡೆ ನಮ್ಮ ಶಾಲೆ ಇತ್ತು. ಹಾಗೆ ಅಲ್ಲೇ ಹಿಂದೆ ಇಲ್ಲಿ ಬಟಾನಿಕಲ್ ಗಾರ್ಡನ್ ಇದೆ. ತುಂಬ ಚೆನ್ನಾಗಿದೆ ಇದು ಮಾತ್ರ. ಸೊ ನಾವು ಆಗ ಇಲ್ಲಿ ಪಿಕ್ನಿಕ್ಕಿಗೆಲ್ಲ ಬರ್ತಿದ್ವಿ. ಸೊ ಇವತ್ತು ಕ್ಲೋಸ್ ಇದೆ. ಮತ್ತೊಂದು ದಿನ ಯಾವಾಗಾದರೂ ಬಂದರೆ ಇದರದ್ದು ಕೂಡ ಒಂದು ವ್ಲಾಗ್ ಮಾಡ್ತೀನಿ. ತುಂಬ ಚೆನ್ನಾಗಿದೆ ಈ ಗಾರ್ಡನ್ ಮಾತ್ರ.
ಇಲ್ಲಿ ಒಂದು ದೇವಸ್ಥಾನ ಇದೆ, ಹಾಗೆ ಇದೆ ನೋಡಿ ರಥ ತೇರಿಂದು. ತುಂಬ ಚೆನ್ನಾಗಿ ಡೆಕೋರೇಟ್ ಮಾಡ್ತಾರೆ. ನಿನ್ನೆ ರಾತ್ರಿ ಬಂದಿದ್ರೆ ತುಂಬ ಚೆನ್ನಾಗಿರ್ತಿತ್ತು, ಬಟ್ ಅನ್ಫಾರ್ಚುನೇಟ್ಲಿ ಬರೋಕ್ಕಾಗಿಲ್ಲ. ಸೊ ಇದು ದೇವಸ್ಥಾನ. ಸೊ ಒಳಗಡೆ ಹೋಗೋಣ ಈಗ, ಬನ್ನಿ.
ಈಗ ನೋಡಿ, ಇದು ರಥದ್ದು ಫುಲ್ಲು 360 ವ್ಯೂ ತೋರಿಸ್ತೀನಿ. ತುಂಬ ಅಂದರೆ ತುಂಬಾ ಚೆನ್ನಾಗಿ ಡೆಕೋರೇಟ್ ಮಾಡಿದ್ದಾರೆ. ರಂಗೋಲಿನೂ ಕೂಡ ದೇವ್ರ ಮುಂದೆ ತುಂಬ ಚೆನ್ನಾಗಿ ನೀಟಾಗಿ ಹಾಕಿದ್ರು. ಹಾಗೆ ನಾನು ತುಂಬ ದಿನ ಆಗಿತ್ತಲ್ಲ ಬಂದು, ಒಂದು ರೌಂಡ್ ಹೊಡ್ಕೊಬರೋಣ ದೇವಸ್ಥಾನನ ಅಂತ ಹೋಗಿದ್ದೆ. ಹಾಗೆ ಈ ದೇವಸ್ಥಾನದಲ್ಲೂ ಕೂಡ ನಮ್ಮ ಮೆಮೊರೀಸ್ ತುಂಬ ಇದೆ. ನಾವು ಡ್ಯಾನ್ಸ್ ಪ್ರಾಕ್ಟೀಸಿಗೆಲ್ಲ ಇಲ್ಲೇ ದೇವಸ್ಥಾನದಲ್ಲೇ ಬಂದು ಮಾಡ್ತಿದ್ವಿ ವೀಕೆಂಡು. ಹಾಗೆ ಇದು ಧ್ಯಾನ ಮಂದಿರ, ನಮಗೆ ತುಂಬ ಇಷ್ಟವಾದ ಜಾಗ. ಚಿಕ್ಕವರಿದ್ದಾಗ ಅದ್ರ ಒಳಗಡೆ ಹೋಗಿ ಆಟ ಆಡ್ತಿದ್ವಿ. ಸೊ ಇದನ್ನೆಲ್ಲ ನೋಡಿ ಈಗ ತುಂಬಾ ಖುಷಿ ಆಯಿತು ನನಗೆ ಇವತ್ತು.
ಅಂಗಡಿಗಳೆಲ್ಲ ಹೋಗ್ಬಿಟ್ಟಿದೆ, ಕೆಲವೊಂದು ಅಂಗಡಿಗಳಷ್ಟೇ ಮಾತ್ರ ಇದೆ. ಸೊ ಅದಕ್ಕೆ ಹೋಗಿ ಬರೋಣ ಅಂತ. ನಿನ್ನೆ ರಾತ್ರಿ ತುಂಬ ಅಂಗಡಿ ಬಂದಿತ್ತಂತೆ. ಸೊ ಇವತ್ತು ಸ್ವಲ್ಪ ಅಷ್ಟೇ ಇದೆ. ಒಂದೆರಡು ಆಟಿಕೆ ಸಾಮಾನು ಅಂಗಡಿ ಇದೆ. ಸೊ ಅಲ್ಲಿ ಹೋಗಿ ಬರೋಣ ಅಂತ ಇದ್ದೀವಿ.
ಇಲ್ಲಿ ಕೆಲವೊಂದು ಅಂಗಡಿಗಳಿತ್ತು, ಒಂದು 2-3 ಅಂಗಡಿ ಇತ್ತು ಅಷ್ಟೇ. ನಾನು ಒಂದು ಅಂಗಡಿಯಲ್ಲಿ ಬಳೆ ಹಾಗೆ ಕ್ಲಿಪ್ಪು ತಗೊಂಡೆ. ಹಾಗೆ ಪಾಪುಗೆ ಅಂತ ಒಂದು 2 ಆಟಿಕೆ ಸಾಮಾನನ್ನು ತಗೊಂಡೆ. ಅದು ಏನೇನು ತಗೊಂಡೆ ಅಂತ ಮನೆಗೆ ಹೋಗಿ ತೋರಿಸ್ತೀನಿ ಪಾಪುಗೆ. ಸೊ ನಾನು ತಗೊಂಡಿದ್ದಷ್ಟೇ. ಒಂದು ತೇರಿಗೆ ಹೋಗಿ ಒಂದು ಬಳೆನೂ ತಗೊಳ್ಳದೆ ಬರಬಾರ್ದು ಅಂತಾರೆ, ಅದಕ್ಕೋಸ್ಕರ ನಾನು ಏನೋ ಒಂದು ತಗೊಂಡಿದ್ದು ಅಷ್ಟೇ. ಸೊ ಪಾಪುದು ಆಟಿಕೆ ಸಾಮಾನು ನೋಡೀಗ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you.